ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಯಾವ ಥರ ನೋಡೋಣ ಬನ್ನಿ, ಯಾವ ಥರ ಹೇಗಿರುತ್ತೆ ಅಂತ ಮೋಸ್ಟ್ಲಿ ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂದ್ಕೊತಾ ಇದ್ದೀನಿ. ಇದು ಕಾಕಡ ಹೂವು ಅಂತಾರೆ. ಇದು ಹೊಸ್ದಾಗಿ ನಮ್ಮ ಗದ್ದೆಯಲ್ಲಿ ಇಡ್ತಾ ಇದ್ದೀವಿ ಈಗ. ಇದು ಇವತ್ತು ತಾನೇ ನೆಡ್ತಾ ಇದ್ದೀವಿ. ಇದು ಬೇರೆ ಗಿಡಗಳಿರುತ್ತಲ್ಲ ಬೇರೆ ಹೊಲದಲ್ಲಿ, ಅದ್ರ ಬುಡದಲ್ಲಿ ಚಿಕ್ಕ ಚಿಕ್ಕ ಸಸಿಗಳು ಬೆಳೆದಿರುತ್ತೆ, ಚಿಕ್ಕದು ದೊಡ್ಡದು ಎಲ್ಲ ಎಷ್ಟು ಇರುತ್ತೆ. ಅದು ಬೇಡ ಅಂತ ಇರ್ತಾರಲ್ವ, ಆ ಥರದ್ರಲ್ಲಿ ಕಿತ್ಕೊಂಡ್ಬಂದು ನಾವು ಈ ಥರ ಇಡ್ತಾ ಇದ್ದೀವಿ ನೋಡಿ. ಈ ಥರ ಎಲ್ಲ ಇಟ್ಟಿದ್ದಾರೆ. ಮೊನ್ನೆ ತಾನೇ ಹೂವು ಇಟ್ಟಿದ್ವಲ್ಲ ಚಾಮಂತಿಗೆ ಹೂವು, ಅದರಲ್ಲೇ ಮಧ್ಯಕ್ಕೆ ಇಡ್ತಾ ಇದ್ದೀವಿ. ಯಾಕಂದರೆ ಕಾಗಡ ಇಟ್ಟರೆ ಈಗ 1.5-2 ವರ್ಷಕ್ಕೆ ಬರೋದು ಅದು. ಅಷ್ಟರವರೆಗೂ ವೇಸ್ಟ್ ಏನಕ್ಕೆ ಅಂತೇಳ್ಬಿಟ್ಟು ನಾವು ಮೊನ್ನೆ ಚಾಮಂತಿಗೆ ಇಟ್ಟಿದ್ದೀವಿ, ಅದರ ಮಧ್ಯದಲ್ಲಿ ಕಾಗಡ ಇಡ್ತಾ ಇದ್ದೀವಿ ನೋಡಿ. ಫಸ್ಟ್ ಎಲ್ಲ ಗುಣಿ ಹೊಡ್ಕೊಂಡಿದ್ದಾರೆ. ಗುಣಿ ಹೊಡ್ಕೊಂಡು ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಗಿಡಗಳೆಲ್ಲ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೋ ಗಿಡ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದೇ ಥರ ನೋಡಿ ನಮ್ಮ ಗದ್ದೆ ಸುತ್ತು ಯಾವ ಥರ ಇದೆ ಅಂತ. ಇನ್ನು ತೋಟಗಳೆಲ್ಲ ನೋಡಿ, ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಈ ಥರ ಇದೆ ತೋಟ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಗೊತ್ತಾ ಸಂಜೆ ಟೈಮು, ಬೆಳಗ್ಗೆ ಟೈಮ್ ಅಂತೂ ತುಂಬ ಚೆನ್ನಾಗಿರುತ್ತೆ ವೆದರು. ಇದೆಲ್ಲ ನೋಡಿ ಇಲ್ಲಿ ಖಾಲಿ ಕಾಣಿಸ್ತಾ ಇದೆಲ್ಲ, ಎಲ್ಲ ಕ್ಲೀನ್ ಮಾಡಿಸಿದ್ದೀವಿ. ಇಲ್ಲೂ ಸಹ ಹೂವು ಹಾಕಬೇಕು. ಯಾವುದು ಹೂವು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ, ಹೂವು ಹಾಕಿಸ್ಬೇಕು. ಇಲ್ಲೆಲ್ಲ ರೆಡಿ ಆಗಿದೆ. ಈಗ ಇದಕ್ಕೆ ಗೊಬ್ಬರ ಹಾಕಿಸಿ ಬೋದ್ ಅಂತೀವಲ್ವ, ಅಂದರೆ ಆ ಕಡೆ ಈ ಕಡೆ ಕಟ್ಟೆ ಥರ ಬರುತ್ತೆ, ಅದನ್ನು ಬೋದ್ ಅಂತಾರೆ. ಈ ಕಡೆ ಗೊಬ್ಬರ ಹಾಕಿದ್ಮೇಲೆ ಆ ಬೋದ್ ಹಾಕಿ ಪೈಪ್ಲೈನ್ ಹಾಕಿ ಬೇರೆ ಹೂವು ಇಡಬೇಕು ಗಿಡ. ಈಗ ಮೊನ್ನೆ ಹೂವಿನ ಗಿಡ ಇಟ್ಟಿದ್ವಲ್ಲ, ಅದರೊಳಗಡೆನೆ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದನ್ನ ನೋಡಿ ಬಿಡೋಕೆ ಆಗದೇನೆ ಕಿತ್ಕೊತಾ ಇದ್ದೀನಿ. ಇವತ್ತೇನಾದರೂ ಮಸೊಪ್ಪು ಮಾಡೋಣ, ಇಲ್ಲ ಒನ್ ಟೈಮ್ಗೆ ನಮ್ಮ ಸೈಡು ತೊಗರಿಬೇಳೆ ಏನೂ ಹಾಕದೆ ಕುಕ್ ಸೊಪ್ಪು ಅಂತೀವಿ ನಮ್ಮ ಹಳ್ಳಿ ಸ್ಟೈಲಲ್ಲಿ, ಅದನ್ನೇನಾದರೂ ಮಾಡೋಣ ಅಂತ ಕಿತ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೊಪ್ಪಂತೂ, ಎಳೆಯೇ ಸೊಪ್ಪು ಚೆನ್ನಾಗಿದೆ ನೋಡಿ, ನ್ಯಾಚುರಲಾಗಿ ಬೆಳೆದಿರೋದು ಇದು. 2 ವಾರ ಆಗಿದೆ ಅಷ್ಟೇ. ಅಲ್ಲಿ ಹೂವಿನ ಗಿಡ ಹಾಕೆಲ್ಲ ರೆಡಿ ಮಾಡಿ 2 ವಾರಕ್ಕೆ ಸೊಪ್ಪು ಎಷ್ಟೊಂದು ಬಂದುಬಿಟ್ಟಿತ್ತು. ಎಲ್ಲ ಕಿತ್ಕೊತಾ ಇದ್ದೀನಿ ನೋಡಿ. ಇವಾಗ ಸಂಜೆಗೆ ಏನಾದರೂ ಮಾಡಬಹುದು ಅಂತ. ಅದೇನೋ ಒಂಥರ ಖುಷಿ, ನಮ್ಮ ಹೊಲದಲ್ಲೇ ಈ ಥರ ನ್ಯಾಚುರಲಾಗಿ ಬಂದಿರೋದು ಕಿತ್ಕೊಂಡು ನಾವು ಮಾಡ್ತಾಯಿದ್ದೀವಿ ಅಂದರೆ ತುಂಬ ಖುಷಿಯಾಗುತ್ತೆ ನೋಡಿ. ಹಾಗೇ ಹೂವಿನ ಗಿಡ ಇಟ್ವಲ್ಲ, ಅಲ್ಲಿ ಸೈಡಲ್ಲೇ ಒಂದೇ ಒಂದು ದಾಳಿಂಬ್ರೆ ಗಿಡ ಇದೆ. ಎಷ್ಟು ಚೆನ್ನಾಗಿ ಅದು ಹೂವು ಕಾಯಿ ಕಾದಿದೆ ಅಂದರೆ ತುಂಬ ಚೆನ್ನಾಗಿದೆ. ಒಂದೇ ಸಸಿಯಲ್ಲಿ ಸುಮಾರು ಒಂದು 100 ಕಾಯಿ 100 ಕಾಯಿ ಮೇಲೇ ಇದೆ. ಎಷ್ಟೊಂದಿದೆ ಅಂದರೆ ಅಷ್ಟೊಂದಿದೆ ನೋಡಿ. ಒಂದೇ ಗಿಡದಲ್ಲೇ ಒಂದು ಎಲೆಗೆ ಒಂದು ಹಣ್ಣು ಅಂತಾರಲ್ಲ, ಆ ಥರ ಹಾಕ್ಬಿಟ್ಟಿದೆ ಈ ಸರಿ. ತುಂಬ ಚೆನ್ನಾಗಿ ಹಿಡ್ದಿದೆ ದಾಳಿಂಬ್ರೆ ಹಣ್ಣು. ಏನೋ ಒಂಥರ ಖುಷಿ, ನಮ್ಮ ಹೊಲದಲ್ಲಿ ಬೆಳೆದಿರೋದು ತಿನ್ನಬೇಕು ನೋಡಬೇಕು ಅಂದರೆ ತುಂಬ ಖುಷಿ ಆಗುತ್ತೆ. ಅದೇ ಥರನೇ ನನಗೂ ಸಹ.
ನೋಡಿ ಎಷ್ಟು ಚೆನ್ನಾಗಿದೆ ದಾಳಿಂಬೆ ಹಣ್ಣು. ಹೊರಗಡೆ ದುಡ್ಡು ಕೊಟ್ಟು ತೊಗೊಂಡು ತಿನ್ನೋ ಖುಷಿಗಿಂತ ಮನೆಯಲ್ಲೇ ಅಂದರೆ ನಮ್ಮ ಹೊಲದಲ್ಲೇ ಬೆಳೆದಿರೋದಂದ್ರೆ ಇನ್ನೂ ಖುಷಿ ಜಾಸ್ತಿ ಇರುತ್ತೆ ನನಗೆ. ಯಾರಿಗೇನೋ ಗೊತ್ತಿಲ್ಲ, ನಮಗೆ ತುಂಬ ಖುಷಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹಣ್ಣು, ತುಂಬ ಚೆನ್ನಾಗಿ ಬಂದಿದೆ ಹಣ್ಣೆಲ್ಲ. ಹೂವನ್ನು ಅಷ್ಟೇ ನೋಡ್ತಾ ಇದ್ದರೆ ಹಣ್ಣು ಹೂವು ಒಟ್ಟು ರೆಡ್ಡು, ಬ್ರೌನು, ಗ್ರೀನು, ಆ ಗಿಡ ನೋಡೋಕ್ಕೆ ಅಷ್ಟು ಚೆಂದ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಹಾಗೆ ಇವತ್ತು ನಮ್ಮ ಮನೆಯವರು ಹೊರಗಡೆ ಎಲ್ಲೋ ಹೋಗಿದ್ರಂತೆ, ಔಟ್ಸೈಡು, ಇಲ್ಲೇ ಬೇರೆ ತೋಟದ ಹತ್ರ. ಅಲ್ಲಿ ನೇರಳೆ ಹಣ್ಣಿದೆ ಮರದಲ್ಲಿ, ನೋಡಿ ಎಷ್ಟೊಂದು ಕೀಳಿಸ್ಕೊಂಡ್ಬಂದಿದ್ದಾರೆ. ಇದು ದೊಡ್ಡ ನೇರಳೆ ಹಣ್ಣು, ಅಂದರೆ ಜಮ್ ನೇರಳೆ ಹಣ್ಣು ಅಂತಾರಲ್ಲ ಆ ಥರ ಎಷ್ಟೊಂದು ತಂದಿದ್ರು. ಈ ಥರ ಅವಾಗವಾಗ ಫ್ರೂಟ್ಸ್ ತರ್ತಾನೆ ಇರ್ತೀವಿ. ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಉಪ್ಪಾಕಿ ಸ್ವಲ್ಪ ಎಲ್ಲ ತೊಳೆದು ಅದನ್ನು ನೀರೆಲ್ಲ ಡ್ರೈ ಮಾಡಿ ಈ ಥರ ಬಾಕ್ಸಿಗೆ ತುಂಬಿ ಇಟ್ಟಿದ್ದೀನಿ. ಮಕ್ಳಿಗೆ ಯಾವಾಗ ಬೇಕೋ ಅವಾಗ ತಿನ್ಕೊತಾರೆ. ಓಕೆ ಬಾಯ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.